ನೀರು ಬಿಡಬೇಕು ಇವಾಗ. ಹೈ ಹೈ ಪವರ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಲೆಗಳಲ್ಲಿ ಬೆಳೆಗಳು ಒಣಗ್ತಾ ಇದೆ. ಕಾಮಗಾರಿಗಳನ್ನ ಮಾಡೋ ನೆಪ ಉಟ್ಕೊಂಡು ತುಂಬ ಎರಡೆರಡು ತಿಂಗಳು ನೀರು ನಿಲ್ಲಿಸೋದು ಸರಿಯಲ್ಲ. ನಾನು ನಿನ್ನೆ ಮಂತ್ರಿಗಳಿಗೂ ಮಾತಾಡಿದ್ದೀನಿ, ಇನ್ನೊಂದು ಎರಡು ದಿನದಲ್ಲಿ ನೀರು ಬಿಡೋಂಥ ಕೆಲಸನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಭಾಗ್ಯದ್ರೆ
ಅಲ್ಲ, ಈಗ ಬಿಡ್ತಾರಂತೆ. ನಿನ್ನೆನೂ ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಇನ್ನು ಎರಡು ದಿನದಲ್ಲಿ ನೀರು ಬಿಡ್ತೀವಿ ಅಂತ ಹೇಳಿದ್ದಾರೆ, ಬಿಡ್ತಾರೆ.
ನಾ ರವೀಂದ್ರ ಶ್ರೀಕಂಠಯ್ಯ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಉತ್ತರ ಕೊಟ್ಕೊಂಡು ಹೋಗ್ತಾಯಿದ್ರೆ ನಮಗೆ ಮನಸ್ಸಿಗೆ ತುಂಬ ಖೇದಕರ ಉಂಟಾಗ್ಬಿಡುತ್ತೆ. ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ. ಇರಲಿ, ಎರಡು ದಿನದಲ್ಲಿ ನೀರು ಬಿಟ್ಟಾದ್ಮೇಲೆ ಅವ್ರು ಮಾತಾಡಿದೆಲ್ಲ ಮುಗಿದೋಗುತ್ತಲ್ಲ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.